ಯಾರು ನೋಡಿ, ನಿಮ್ಮದೆಲ್ಲ ಮಾಧ್ಯಮದಾಗ ಸುಳ್ಳು ಸೃಷ್ಟಿ. ನಾ ಅಟೆಂಡ್ ಆಗಿದೆ, ಫೋಟೋ ನೋಡಿರಿ. ಸತೀಶ್ ಜಾರಕಿಹೊಳಿ ಅವರು ಅಟೆಂಡ್ ಆಗಿದ್ದಾರೆ, ಅವ್ರದ್ದು ಫೋಟೋ ತೆಗೆದು ನೋಡ್ರಿ. ರಾಜಣ್ಣ ಅಟೆಂಡ್ ಆಗಿದ್ದಾರೆ. ಪರಮೇಶ್ವರ್ ಅವರು ಒಬ್ರು ಯಾರೋ ತಿರ್ಕೊಂಡಿದ್ರು, ಅದರಲ್ಲಿ ಯಾರೋ ಒಬ್ಬರು ನಿಧನ ಹೊಂದಿದ್ರು, ಅದಕ್ಕೆ ಅವರಲ್ಲಿ ಹೋಗಿದ್ರು. ಸುಮ್ಮನೆ ಏನಾರು ಸೃಷ್ಟಿ ಮಾಡ್ತೀರಿ. ಸತೀಶ್ ಜಾರಕಿಹೊಳಿ ಇದ್ರಲ್ಲ ತೆಗೆದು ನೋಡ್ರಿ ಫೋಟೋ.
ಪರಮ ಇದ್ರಿ
ಇದ್ರೆ ಇಲ್ಲ ಸತೀಶ್ ಜಾರಕಿಹೊಳಿ, ಮತ್ತೆ ಸತೀಶ್ ಜಾರಕಿಹೊಳಿ ಇಲ್ಲ, ರಾಜಣ್ಣ ಇಲ್ಲ, MB Patil ಇಲ್ಲ.
ಅಲ್ಲ, ಇರ್ಲಾರ್ದವ್ರು ಸರ್ ಪರಮೇಶ್ವರ.
ಪರಮೇಶ್ವರ್ ತಿರ್ಕೊಂಡು ಯಾಕೆ ಇವ್ರು ಯಾರೋ ಒಬ್ಬರು ತಿರ್ಕೊಂಡಾಗ ಇದು ಮಾಡ್ತಾರಾ? ಅವ್ರಿಗೆ ಯಾರೋ ಭಾಳ ಹತ್ತಿರದವ್ರು ಒಬ್ರು ಯಾರೋ ತಿರ್ಕೊಂಡಿದ್ದಾರೆ.
ಸಿಎಂ ಹೇಳಿದ್ದಾರೆ,
ಆ ತಿರ್ಕೊಂಡಾಗ ಅದನ್ನು ತಿರ್ಕೊಂಡಿದ್ದಕ್ಕಿಂತ ಇದು ಇಂಪಾರ್ಟೆಂಟ್ ಆಗ್ತದೆ ಅವಾಗ.
ಡಿಕೆಶಿ ಸಾಥ್ ಕೊಟ್ಟಿದ್ದಾರೆ ಅಂತ ಸಿಎಂ ಹೇಳಿದ್ದಾರೆ.
ಹಾಂ,
ಡಿನ್ನರ್ ಪಾರ್ಟಿಲಿ ಡಿಕೆಶಿ ಕೂಡ ಜೊತೆಗೂಡಿದ್ರು, ಸಾಥ್ ಕೊಟ್ಟರು.
ಸಿದ್ದರಾಮಯ್ಯ ಬಂದಿದ್ದಾರಲ್ಲ, ಏನೇನು ಬೇಕು ನಿಮಗೆ?
ಅಲ್ಲ, ಉಳ್ದವ್ರು ಅವ್ರಿಗೆ ಬೆಂಬಲಕ್ಕೆ ಜಿ ಪರಮೇಶ್ವರ್
ಯಾರೂ ಇಲ್ಲರಿ, ಒಬ್ಬರೇ ಬಂದಿಲ್ಲ. ಪರಮೇಶ್ವರ್ ಒಬ್ಬರು ಬಿಟ್ಟರೆ ರಾಜಣ್ಣ ಬಂದಿದ್ದರು.
ಸರ್, ಆಂತರಿಕ ಬೇಗುದಿ ಇದೆ ಅನ್ನುವಂಥದ್ದು ಹೊರಗೆ ಹೊರ ಹೊರ ನೋಟಕ್ಕೆ
ಯಾವುದು ಈಗ ಇದ್ರ ಮೇಲೆ ಗೊತ್ತಾಯ್ತಲ್ಲ ನಿಮ್ಗೆ?
ಹೊರಗಡೆ ನೋಡ್ತಕ್ಕ
ಸಿದ್ದರಾಮಯ್ಯ ಅವರು ಅಟೆಂಡ್ ಆಗಿದ್ದಾರೆ, MB Patil attend ಆಗಿದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ, ಇವರು ನಮ್ಮ ರಾಜಣ್ಣ ಅಟೆಂಡ್ ಆಗಿದ್ದಾರೆ.
ಬೇಗುದಿಲ್ಲ ಸರ್ ಹಂಗೆ.
ಎಕ್ಸೆಪ್ಟ್ ಪರಮೇಶ್ವರ್ ಅವರು ನಿನ್ನೆನೂ ಕೂಡ ಹೇಳಿದರು, ಯಾರೊಬ್ಬರು ತಿರ್ಕೊಂಡಿದ್ರು, ಭಾಳ ಇಂಪಾರ್ಟೆಂಟ್ ಇತ್ತು ತಿರ್ಕೊಂಡವರು, ಹೀಗಾಗಿ ಅಲ್ಲಿ ಹೋಗ್ಬೇಕಾಯ್ತು ಅಂತ ಹೇಳಿ. ನಾನು ಯಾರು ಭಾಳ ಇಂಪಾರ್ಟೆಂಟ್ ಯಾರು ತಿರ್ಕೊಂಡಿದ್ರು ನಾನು ಹೋಗಿರ್ತಿರ್ಲಿಲ್ಲ.
ಕಾಂಗ್ರೆಸ್ ಅಲ್ಲಿ ಹಂಗೆ ಯಾವುದೇ ಬೇಗುದಿಲ್ಲ, ಚೆನ್ನಾಗಿದೆ.
ಯಾವುದೂ ಇಲ್ಲ, ಎಲ್ಲರೂ ಆರಾಮದಾರ. ನಿಮಗೆ ಮಾಧ್ಯಮದವ್ರಿಗೆ ಬೇಗುದಿದೆ ನಮ್ಮಲ್ಲಿ.
5 ವರ್ಷ ಆಯ್ತು, ಮುಗೀತು. ಅದಕ್ಕೆ ಈಗ
ಅದೇ ಅದಕ್ಕೆ ಅವರು ಮೊನ್ನೆ ಮುಗಿದಂತೆ ಒಂದು ಸೆಷನ್ ನಡೆದಾಗ ಯೂಶಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ. KPCC ಅಧ್ಯಕ್ಷರು ನಂದು 5 ವರ್ಷ ಮುಗಿದಿದೆ ಅಂಥೇಳಿ ಸೆಷನು ಇದೆ ಅಂತ ತಿಳ್ಕೊಂಡು ನಮ್ಮ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಎಲ್ಲ ಸದಸ್ಯರಿಗೆ ಊಟ ಕೊಟ್ಟಿದ್ರು. ತಪ್ಪೇನಿದೆ? ಅನೇಕ ಸಲ ನಾನೂ ಕೂಡ ಕೊಟ್ಟಿದ್ದೀನಿ ಸೆಷನ್ ನಡೆದಾಗ ಊಟಕ್ಕೆ, ಮಾಧ್ಯಮದವ್ರಿಗೂ ಊಟ ಕೊಟ್ಟಿವಲ್ಲಿ.
ಅಲ್ಲ, ಅವತಾಪುರದಾಗ ಅಲ್ಲ, ಅವತಾಪುರದ ಮುಂದಿನವ್ರು ಯಾರು ಅಂತ ಹೇಳಿ ಅದಕ್ಕೂ ನಿರ್ಧಾರ ಆಯ್ತಾ ಅಂತ ಸರ್, ಚರ್ಚೆ ಆಯ್ತಾ?
ಹಾಂ, ಅವತ್ತೇನು ಕೊಟ್ಟಾಗ ಆಗ್ತದೆ. ನಮ್ಮ ಕಾಂಗ್ರೆಸ್ ಪಕ್ಷನಾಗ ಹೈಕಮಾಂಡ್ ಇದೆ, ಅವತ್ತನ್ನು ಕೊಡಿದಾಗ ಆಗಂಗಿಲ್ಲ ನಿರ್ಧಾರಗಳೆಲ್ಲ.
ಇಲ್ಲ, ಆಗಲ್ಲ
ಹೌದು, ಎಲ್ಲ ನಿರ್ಧಾರಗಳು ಹೈಕಮಾಂಡ್ನಾಗ ಆಗ್ತಾವೆ ನಡ್ರಿ.
ಸರ್. ಜಿಲ್ಲೆಗೆ ಒಲಿಬೋದಾ ಅಂತ ಈ ಬಾರಿ ಸರ್?
ಅದು ಹೈಕಮಾಂಡಿಗೆ ಬಿಟ್ಟಿದ್ದು, ಓನ್ಲಿ ಹೈಕಮಾಂಡ್.